ಕನ್ಯಾ ರಾಶಿಯವರಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದು ರ ಮಾಸಿಕ ಭವಿಷ್ಯವನ್ನು ಗ್ರಹಗಳ ಸಂಚಾರ ಮತ್ತು ಜ್ಯೋತಿಷ್ಯ ಆಧಾರದ ಮೇಲೆ ಕೆಳಗೆ ವಿವರಿಸಲಾಗಿದೆ. ಈ ಭವಿಷ್ಯವಾಣಿಗಳು ಚಂದ್ರ ರಾಶಿಯನ್ನು ಆಧರಿಸಿವೆ ಮತ್ತು ಸಾಮಾನ್ಯ ಮಾರ್ಗದರ್ಶನಕ್ಕಾಗಿ ಒದಗಿಸಲಾಗಿದೆ. ಕನ್ಯಾ ರಾಶಿಯ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಭವಿಷ್ಯ. ವೃತ್ತಿ ಮತ್ತು ಉದ್ಯೋಗ. ಜೂನ್ ಎರಡು ಸಾವಿರದ ಇಪ್ಪತ್ತೈದು ರಲ್ಲಿ ಕನ್ಯಾ ರಾಶಿಯವರಿಗೆ ವೃತ್ತಿಜೀವನದಲ್ಲಿ ಮಿಶ್ರ ಫಲಿತಾಂಶಗಳು ದೊರೆಯುವ ಸಾಧ್ಯತೆಯಿದೆ. ಗುರುವು ಮೇ ತಿಂಗಳಿನಿಂದ ವೃಷಭ ರಾಶಿಯ ಒಂಬತ್ತನೇ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ಉದ್ಯೋಗದಲ್ಲಿ ಪ್ರಗತಿಗೆ ಹೊಸ ಅವಕಾಶಗಳು ತೆರೆದುಕೊಳ್ಳಬಹುದು. ವಿಶೇಷವಾಗಿ ಶಿಕ್ಷಣ, ಮಾಧ್ಯಮ, ಕಾನೂನು ಅಥವಾ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಈ ತಿಂಗಳು ಉತ್ತಮವಾಗಿರುತ್ತದೆ. ಆದರೆ ಕೇತು ಕನ್ಯಾ ರಾಶಿಯ ಮೊದಲನೇ ಮನೆಯಲ್ಲಿ ಇರುವುದರಿಂದ ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಒತ್ತಡ ಅಥವಾ ಸಂವಹನದ ತೊಂದರೆಗಳು ಎದುರಾಗಬಹುದು. ಸಲಹೆ: ಮೇಲಧಿಕಾರಿಗಳೊಂದಿಗೆ ತಾಳ್ಮೆಯಿಂದ ವ್ಯವಹರಿಸಿ ಮತ್ತು ಸಹೋದ್ಯೋಗಿಗಳೊಂದಿಗೆ ಜಗಳಕ್ಕೆ ಒಳಗಾಗದಿರಿ. ವೃತ್ತಿಪರ ಪ್ರಮಾಣಪತ್ರ ಅಥವಾ ತರಬೇತಿಗೆ ಈ ತಿಂಗಳು ಒಳ್ಳೆಯ ಸಮಯ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಜೂನ್ ತಿಂಗಳು ಸಾಮಾನ್ಯವಾಗಿರುತ್ತದೆ. ಶುಕ್ರ ಮತ್ತು ಶನಿಯ ಸಂಯೋಜನೆಯಿಂದಾಗಿ ಕೆಲವು ಅನಗತ್ಯ ಖರ್ಚುಗಳು ಉಂಟಾಗಬಹುದು. ಆದರೆ ಗುರುವಿನ ಶುಭ ಪ್ರಭಾವದಿಂದ ಆದಾಯದ ಮೂಲಗಳು ಸ್ಥಿರವಾಗಿರುತ್ತವೆ. ವಿಶೇಷವಾಗಿ ಚಲನಚಿತ್ರ, ವ್ಯಾಪಾರ ಅಥವಾ ಹೂಡಿಕೆ ಕ್ಷೇತ್ರದಲ್ಲಿ ಲಾಭದ ಸಾಧ್ಯತೆಯಿದೆ. ಸಲಹೆ: ದುಡುಕಿನ ಹೂಡಿಕೆಗಳನ್ನು ತಪ್ಪಿಸಿ ಮತ್ತು ಆರ್ಥಿಕ ಯೋಜನೆಗೆ ಒತ್ತು ನೀಡಿ. ಬೆಳ್ಳಿಯ ಆಭರಣಗಳನ್ನು ಧರಿಸುವುದು ಶುಭಕರ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ಜೂನ್ ತಿಂಗಳು ಕನ್ಯಾ ರಾಶಿಯವರಿಗೆ ಸವಾಲಿನ ಸಮಯವಾಗಿರಬಹುದು. ಶನಿಯು ಆರನೇ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಇದ್ದರೂ, ಕೇತುವಿನ ಪ್ರಭಾವದಿಂದ ಕೆಲವು ಒತ್ತಡ ಸಂಬಂಧಿತ ಸಮಸ್ಯೆಗಳು ಅಥವಾ ಸಣ್ಣ ಆರೋಗ್ಯ ತೊಂದರೆಗಳು, ಉದಾ, ಪಾದದ ನೋವು ಕಾಣಿಸಿಕೊಳ್ಳಬಹುದು. ಸಲಹೆ: ಆರೋಗ್ಯಕರ ಜೀವನಶೈಲಿಯನ್ನು ಅನುಸರಿಸಿ, ಧ್ಯಾನ ಅಥವಾ ಯೋಗಾಭ್ಯಾಸ ಮಾಡಿ ಮತ್ತು ನಿಯಮಿತ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಿ. ಪ್ರೀತಿ ಮತ್ತು ಕುಟುಂಬ. ಶುಕ್ರನ ಶಕ್ತಿಯಿಂದಾಗಿ ಒಂಟಿ ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳು ಪ್ರಣಯದ ದೃಷ್ಟಿಯಿಂದ ಆಕರ್ಷಕವಾಗಿರುತ್ತದೆ. ಹೊಸ ಸಂಬಂಧಗಳು ಆರಂಭವಾಗುವ ಸಾಧ್ಯತೆಯಿದೆ. ವಿವಾಹಿತರಿಗೆ ಕುಟುಂಬದೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು, ಆದರೆ ತಾಳ್ಮೆಯಿಂದ ವ್ಯವಹರಿಸಿದರೆ ಸಾಮರಸ್ಯ ಕಾಪಾಡಿಕೊಳ್ಳಬಹುದು. ಸಲಹೆ: ಆಧ್ಯಾತ್ಮಿಕ ಅಭ್ಯಾಸಗಳು, ಉದಾ, ಕನಕಧಾರಾ ಸ್ತೋತ್ರ ಪಠಣ, ಮನಸ್ಸಿನ ಶಾಂತಿಗೆ ಸಹಾಯಕವಾಗಬಹುದು. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜೂನ್ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಗುರುವಿನ ಪ್ರಭಾವದಿಂದ ಶಿಕ್ಷಣದಲ್ಲಿ ಯಶಸ್ಸು ಸಾಧ್ಯವಿದೆ, ಆದರೆ ಕೇತುವಿನಿಂದಾಗಿ ಒತ್ತಡ ಮತ್ತು ಏಕಾಗ್ರತೆಯ ಕೊರತೆ ಕಾಡಬಹುದು. ಸಲಹೆ: ಸಮಯ ನಿರ್ವಹಣೆಯನ್ನು ಸುಧಾರಿಸಿ ಮತ್ತು ಅನುಭವಿ ಗುರುಗಳ ಮಾರ್ಗದರ್ಶನವನ್ನು ಪಡೆಯಿರಿ.
ಪರಿಹಾರಗಳು: ದಕ್ಷಿಣಾಮೂರ್ತಿಯನ್ನು ಆರಾಧಿಸಿ ಅಥವಾ ಸೂರ್ಯನಿಗೆ ಜಲಾಭಿಷೇಕ ಮಾಡಿ. ಕನಕಧಾರಾ ಸ್ತೋತ್ರವನ್ನು ಪಠಿಸಿ. ಶನಿವಾರದಂದು ಶನಿದೇವರಿಗೆ ಎಳ್ಳೆಣ್ಣೆ ದೀಪವಿಡಿ. ತುಳಸಿಗೆ ನೀರು ಅರ್ಪಿಸಿ ಮತ್ತು ವಿಷ್ಣುವಿಗೆ ತುಳಸಿ ಎಲೆಗಳನ್ನು ಸಮರ್ಪಿಸಿ. ಶುಭ ಮತ್ತು ಅಶುಭ ಅವಧಿಗಳು. ಶುಭ ಅವಧಿ: ಜೂನ್ ತಿಂಗಳ ಆರಂಭದ ಎರಡು ವಾರಗಳು, ವಿಶೇಷವಾಗಿ ವೃತ್ತಿಗೆ. ಅಶುಭ ಅವಧಿ: ಜೂನ್ ತಿಂಗಳ ಕೊನೆಯ ವಾರದಲ್ಲಿ ಆರೋಗ್ಯ ಮತ್ತು ಆರ್ಥಿಕ ವಿಷಯಗಳಲ್ಲಿ ಎಚ್ಚರಿಕೆ ಅಗತ್ಯ. ಗಮನಿಸಿ, ಈ ಭವಿಷ್ಯವಾಣಿಗಳು ಸಾಮಾನ್ಯವಾಗಿದ್ದು, ವೈಯಕ್ತಿಕ ಜಾತಕವು ಜನ್ಮಕುಂಡಲಿಯ ಮೇಲೆ ಅವಲಂಬಿತವಾಗಿರುತ್ತದೆ. ನಿಖರವಾದ ಮಾರ್ಗದರ್ಶನಕ್ಕಾಗಿ ವೃತ್ತಿಪರ ಜ್ಯೋತಿಷಿಯನ್ನು ಸಂಪರ್ಕಿಸಿ.